ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಯುವಕರಿಗೆ ತಲುಪಿಸುವ ಉದ್ದೇಶದಿಂದ ಧಾರವಾಡದ ಕಡಪ ಮೈದಾನದಲ್ಲಿ ಏಪ್ರಿಲ್ ಇಪ್ಪತ್ತರಂದು ಭೀಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ರಾಜ್ಯ ಸಂಚಾಲಕರಾದ ವೆಂಕಟೇಶ್ ಸಗಬಾಲ ಹೇಳಿದರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಭಾಭವನದಲ್ಲಿ ಜರುಗಿದ ಕಲಾವಿದರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಇತಿಹಾಸದಲ್ಲಿ ಯಾರೂ ಮಾಡದಂತಹ ಅದ್ಭುತ ಕಾರ್ಯಕ್ರಮ ಇದಾಗಿದೆ. ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕಾ ಮಟ್ಟದ, ಹೋಬಳಿ ಮತ್ತು ಗ್ರಾಮ ಮಟ್ಟದ ಕಲಾಮೇಳಗಳು ಹಾಗೂ ಕಲಾವಿದರು ಭಾಗವಹಿಸುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದೆಂದರು. ಇನ್ನು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಾಗೂ ಹಿರಿಯ ಕಲಾವಿದರಾದ ಪ್ರಕಾಶ್ ಮಲ್ಲಿಗ್ವಾಡ್ ಅವರನ್ನ ಭೀಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿ ಅವರಿಗೆ ಅಧಿಕಾರ ನೀಡಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದ ಪ್ರಕಾಶ್ ಮಲ್ಲಿಗ್ವಾಡ್ ಮಾತನಾಡಿ, ಧಾರವಾಡದಲ್ಲಿ ಇಂಥ ಕಾರ್ಯಕ್ರಮ ನಡೆಯುತ್ತಿರುವುದು ಹೆಮ್ಮೆ ಸಂಗತಿ. ಭೀಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಎಲ್ಲಾ ಕಲಾಮೇಳ ಹಾಗೂ ಕಲಾವಿದರ ಸಹಕಾರದಿಂದ ಯಶಸ್ವಿಗೊಳಿಸೋಣ ಎಂದರು. ಈ ಸಂದರ್ಭದಲ್ಲಿ ಅಶೋಕ್ ದೊಡ್ಮನಿ, ಕಲ್ಮೇಶ್ ಹಾದಿಮನಿ, ಗದಿಗೆಪ್ಪ ಹಂಚಿನಮನಿ, ಅರ್ಜುನ್ ಪತ್ರನವರ್, ಡಾಕ್ಟರ್ ಇಸ್ಬೆಲ್ಲಾ ಜೇವಿಯರ್, ಸಂಜೀವ್ ಕುಂದಗೋಳ್, ಫಕೀರಪ್ಪ ಎಕ್ಕೇರಿ, ಶಿವಾನಂದ್ ಅಮರಶೆಟ್ಟಿ, ಸಲೀಂ ಸಂಗನಮುಲ್ಲಾ, ಬಸವರಾಜ್ ಆನೆಗುಂದಿ, ಸಿದ್ದರಾಮ ಹಿಪ್ಪರಗಿ, ಶ್ರೀನಿವಾಸ್ ಅವರೊಳ್ಳಿ, ಚನ್ನಬಸು ಮಾಳಗಿ, ಸಿದ್ದಣ್ಣ ಪ್ಯಾಟಿಯವರ್, ಉಮರ್ ಖಾನ್ ಚಪ್ಪರಬಂದ್, ಪಿಕೆ ನಿರಲ್ಕಟ್ಟಿ, ಸಂತೋಷ್ ಸಬಣೂರ್ ಮತ್ತು ಬಸವರಾಜ್ ಹಂಚಿನಮನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸ್ಟೇಜು, ಆ ಸ್ಟೇಜ್ ಕಲಾ ತಂಡಗಳಲ್ಲಿ ಏನು ಸಂಗೀತದ ಇರ್ತದಲ್ಲ, ಅದೆಲ್ಲ ಫುಲ್ ಜವಾಬ್ದಾರಿ ನಿಮ್ದು. ಹಾ.
ಆಮೇಲೆ ವೇದಿಕೆ ಕಾರ್ಯಕ್ರಮ ಏನಿರ್ತದಲ್ಲ, ಅವಾಗ ನಾವಲ್ಲಿ ವೇದಿಕೆಗೆ ಆಗ್ತೈತಿ. ನಿಮ್ಮ ಕಲಾವಿದರು ರಾಜ್ಯ ತುಂಬ ಕಲಾವಿದರು ಬಂದಿರ್ತಾರೆ. ಇವತ್ತ ಈಗ ಕರ್ನಾಟಕ ರಾಜ್ಯದಲ್ಲಿ ವಿಭಿನ್ನವಾಗಿರ್ತಕ್ಕಂಥದ್ದು ಇದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಏನಿದೆಯಲ್ಲ, ಎಲ್ಲಾ ಜಿಲ್ಲೆಗಳಿಂದಲೂ ನೀವು ಕಲಾವಿದರು, ನಿಮ್ಮ ನಿಮ್ಮ ಕಲಾವಿದರು ಏನದಾರಲ್ಲ ಅವ್ರನ್ನೆಲ್ಲ ಕರೆಸಿ ಅವ್ರಿಗೆ ಒಂದು ಸನ್ಮಾನ ಆಗಲಿ, ಅವ್ರಿಗೆ ಗೌರವ ಆಗಲಿ ಕೊಡುವಂಥ ಒಂದು ನಿಮ್ಮ ವೇದಿಕೆ ಮುಖಾಂತರ ನಿಮ್ಮ ಕಲಾವಿದರ ತಂಡಕ್ಕೆ ಯಾವ ಯಾಕೆ ಹೇಳಕತ್ತೀವಂದ್ರೆ, ನೀವು ಏನೈತಲ್ಲ ಅವ್ರಿಗೆಲ್ಲರಿಗೂ ಏನೋ ಒಂದು ಪ್ರಶಸ್ತಿ ಕೊಡ್ತೀರೋ ಏನ್ ಮಾಡ್ತೀರೋ ಒಂದು ಕಮಿಟಿ ಮಾಡ್ಕೊಂಡ ಒಂದು ನಮ್ಮ ಮುಂದೆ ನಮ್ಮ ನಾಯಕರಿಗೆ ಹೇಳಿದ ಆ ನಾಯಕರಾದ್ರ ಪ್ರಕಾರ ನಿಮ್ಗೆಲ್ಲರಿಗೂ ಆ ಗೌರವ ಕೊಡುವನ್ನ ಕಾರ್ಯಕ್ರಮನ ಮಾಡ್ತಾರೆ.
ಬರ್ರಿ ಬರ್ರಿ. ಪ್ರಶಸ್ತಿ ಫಲ.
ಈಗ ನಾವು ಏನೈತಲ್ಲ, ನಮ್ದು ವೇದಿಕೆ ಕಾರ್ಯಕ್ರಮ ಬಂದಾಗ ನಿಮ್ದು ಕಲಾವಿದರ ತಂಡ ಸೈಡ್ ಆಗ್ಬೇಕು, ಹೌದಲ್ರಿ? ಅದಕ್ಕೆ ನಮ್ಮ ವೇದಿಕೆಗೆ ಏನೈತಲ್ಲ, ನಾವು ಯಾರನ್ನು ಕರೆಸ್ಬೇಕು, ಏನ್ ಮಾಡ್ಬೇಕು ಅನ್ನುವಂಥದ್ದು ನಾವು ಮಾಡ್ತಿರ್ತೇವೆ. ನಿಮ್ಮ ಕಲಾವಿದರು ನೀವೇನೈತಲ್ಲ ಎಲ್ಲಾ ಜಿಲ್ಲೆದ ಹತ್ರ ಬಂದಿರ್ತಾರಲ್ಲ, ಅವ್ರು ಗೌರವ ಕೊಡುವಂತ ಅದು ಯಾರನ್ನು ಅಸಮಾಧಾನ ಹೋಗ್ಬಾರ್ದು ಇಲ್ಲಿ ಇಲ್ಲಿ ಬಂದಾಗ. ಅದಕ್ಕೆ ನೀವೆಲ್ಲ ಏನೈತಲ್ಲ ಒಂದ್ ನೀವು ಕಲಾವಿದ್ರ ಒಂದು ಕಮಿಟಿ ಮಾಡ್ಕೋರಿ. ಆ ಕಲಾವಿದರನ್ನ ಯಾರು ಕರೆಸ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಈಗಾಗಲೇ ನಮ್ಮ ಯಾರ್ಯಾರು ಮಾತಾಡ್ಬೇಕು ಅನ್ನೋದನ್ನ ನಾವು ಮಾತಾಡಿದೀವಿ. ನೀವು ಇಲ್ಲಿ ಲೋಕಲ್ ಅಂದ್ರ ಮುಂಜಾನೆ ಅಂದ್ರ ಹತ್ತು ಗಂಟೆ ಅಂದ್ರೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದಲ್ಲ. ಬೆಳಗ್ಗೆ ನಿಂತ್ರೂ ನಾಲ್ಕು ಗಂಟೆ ಮಟ, ನಾಲ್ಕು ಗಂಟೆ ನಮ್ಮ ವೇದಿಕೆ ಕಾರ್ಯಕ್ರಮ ಮಟನೂ ನಿಮ್ಮ ಕಲಾ ತಂಡಗಳು ಬೇರೆ ಬೇರೆ ಜಿಲ್ಲೆಗಳಿಂದ.
ವಿಶೇಷವಾಗಿ ಪ್ರಥಮ ಬಾರಿಗೆ ಮತ್ತು ಶೋಷಿತ ವರ್ಗದ ಜನಾಂಗನ ಕಟ್ಕಂಡ ಇದು ಏನು ಮಾಡ್ತಾ ಇದೆಯಲ್ಲ, ಇದ್ರ ಇದು ನಮ್ಮ ರಾಜ್ಯದಲ್ಲಿ ಮಾದರಿ ಆಗಬೇಕು.
ಎಲ್ಲ ಸಮುದಾಯಗಳು
ಅದಕ್ಕೆ ಯಾವ ತರ ಮಾಡಬೇಕು, ಸಮಾಜದ ಮುಖಂಡರನ್ನ ಯಾವ ತರ ಅವ್ರನ್ನ ಕರ್ಕೋಬೇಕು, ಈಗಿಂದ ನಾವು ಚಾಲೂ ಮಾಡಿದ್ರೆ ಅವತ್ತಿಗೆ ನಾವು ನಮ್ಮ ಗುರಿ ಮುಟ್ತೀವಿ. ಅಕಸ್ಮಾತ್ ನಾವು ಆಗಿಂದಾಗ ಮಾತಾಡಿ ಅದು ಏನೋ ಅಂತಾರಲ್ಲ, ಅದು ಅದು ಒಂದು ವಾರ ಫಂಕ್ಷನ್ ಇರ್ತೈತಿ, ಈಗ ಕೂಡಿಬಿಟ್ಟು ಮಾತಾಡಿದ್ರೆ ಆಗಂಗಿಲ್ಲ. ಅದಕ್ಕ ಎರಡು ತಿಂಗಳ ಬಿಫೋರ್ ನಾವು ಅರ್ಜುನ್ ಯಾಕೆ
ಕಾರ್ಯಕ್ರಮನ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಯಶಸ್ವಿಗೊಳಿಸೋಣ. ಕಲಾವಿದರ ರಾ ಅಂತಾರಾಷ್ಟ್ರೀಯ ಮಟ್ಟದ, ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ಮತ್ತು ಸ್ಥಳೀಯ ಕಲಾವಿದರನ್ನು ಒಳಗೊಂಡು ರಂಗಭೂಮಿ, ನೃತ್ಯ, ಜನಪದ ಸಂಗೀತ ಹೀಗೆ ಹಲವಾರು ಕಲಾ ತಂಡಗಳ ಮೂಲಕ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸೋಣ ಮತ್ತು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕೂಡ ಆಗಮಿಸಲಿದ್ದಾರೆ. ಅವರೊಂದಿಗೆ ಮಾನ್ಯ ಗೃಹ ಸಚಿವರಾದಂಥ ಶ್ರೀ ಜಿ ಡಾಕ್ಟರ್ ಜಿ ಪರಮೇಶ್ವರರವರು, ಹಾಗೆ ಶ್ರೀಯುತ ಸತೀಶ್ ಜಾರಕಿಹೊಳಿ, ಹಾಗೆ ಶ್ರೀಯುತ ಜಮೀರ್ ಅಹಮದ್ ಸರ್ ಅವರು, ಹೀಗೆ ಶ್ರೀಯುತ ಆರ್ ಬಿ ತಿಮ್ಮಾಪುರವರು, ಹಾಗೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಾನ್ಯ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಗಿಯವರು, ಹೀಗೆ ಹಲವಾರು ಅತಿಥಿಗಳು, ಗಣ್ಯರು, ಅದರೊಂದಿಗೆ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರು, ಹಾಗೆ ನಮ್ಮ ಧಾರವಾಡ ಜಿಲ್ಲೆಯ ಜನಪ್ರಿಯ ಸಚಿವರಾದಂಥ, ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಸಂತೋಷ್ ಲಾಡ್ ಅವರು ಕೂಡ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರೊಂದಿಗೆ ಇಡೀ ಧಾರವಾಡ ಜಿಲ್ಲೆಯ ನಮ್ಮ ಕೇಂದ್ರ ಸಚಿವರಾದಂಥ ಶ್ರೀಯುತ ಪ್ರಹ್ಲಾದ್ ಜೋಶಿ ಅವರು, ಹಾಗೆ ಎಲ್ಲ ಶಶ ಶಾಸಕರು ಕೂಡ ಮತ್ತು ವಿಶೇಷವಾಗಿ ಶ್ರೀಯುತ ಅರವಿಂದ್ ಬೆಲ್ಲದವರು ಮತ್ತು ಶ್ರೀ ಪ್ರಸಾದ್ ಅಬ್ಬಯ್ಯವರು, ಹಾಗೆ ಶ್ರೀಯುತ ವಿನಯ್ ಕುಲಕರ್ಣಿ ಅವರು, ಹಾಗೆ ಶ್ರೀಯುತ ಕೋನರೆಡ್ಡಿ ಅವರು, ಅವರೊಂದಿಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ ಸಂಕನೂರ್ ಸಾಹೇಬರು, ಹಾಗೆ ಎಲ್ಲರೂ ಶ್ರೀಯುತ ಸಭಾಪತಿಗಳಾದಂಥ ಶ್ರೀಯುತ ಬಸವರಾಜ ಹೊರಟ್ಟಿಯವರು, ಹಾಗೆ ಶ್ರೀಯುತ ಬಸವರಾಜ ಬೊಮ್ಮಾಯಿಯವರು, ಹಾಗೆ ಶ್ರೀಯುತ ಜಗದೀಶ್ ಶೆಟ್ಟರ್ ಅವರು, ಹಾಗೆ ಎಲ್ಲ ಗಣ್ಯಮಾನ್ಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾ ಇದ್ದಾರೆ. ಅದರೊಂದಿಗೆ ಹಲವಾರು ವಿದ್ವಾಂಸರು, ಚಿಂತಕರು, ಸಾಹಿತಿಗಳು ಹಾಗೆ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅದರೊಂದಿಗೆ ಹಲವಾರು ಹಿರಿಯ ಕಲಾವಿದರನ್ನು ಒಳಗೊಂಡಂಥ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ನಾವು ನೀವು ಎಲ್ಲರೂ ಕೂಡಿ ಪ್ರಯತ್ನ ಪಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇದೇ ಬರುವ ದಿನಾಂಕ ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಇಪ್ಪತ್ತರಂದು ದಯವಿಟ್ಟು ಎಲ್ಲರೂ ತಾವೆಲ್ಲರೂ ಬರಬೇಕು, ಭಾಗವಹಿಸಬೇಕು, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲು ಕೈ ಜೋಡಿಸಿ ಅಂತ ಹೇಳ್ತಾ.
ಈ ಸಂದರ್ಭದೊಳಗಡೆ ಕಲಾವಿದರ ಒಂದು ಕಮಿಟಿ ಮಾಡ್ತಾರೆ. It is my suggestion. So ಯಾಕಂದರೆ ಇಲ್ಲಿ ಸಾಧಕ ಬಾಧಕಗಳು ನಿಮ್ಗೆ ಚೆನ್ನಾಗಿ ಗೊತ್ತಿರ್ತಾವೆ. ಈಗ ಕಾರ್ಯಕ್ರಮ ನಮ್ಮದು ನಾಲ್ಕು ಗಂಟೆ ಫಿಕ್ಸ್ ಆಗಿದೆ, ಅದರೊಳಗೆ ಯಾವ ಬದಲಾವಣೆಯೂ ಇರುವುದಿಲ್ಲ. ಸೊ ಈಗ ನಾವು ಏನು ಮಾಡ್ತೇವೆ, ಮೆರವಣಿಗೆಯನ್ನು ಮಾಡುವಾಗ ಎರಡು ಎರಡು ಎರಡೂವರೆಗೆ ಊಟದ ನಂತರ ಊಟದ ನಂತರ ನಾವು ಮೆರವಣಿಗೆ ಮಾಡ್ತೇವೆ. ಆ ಜಾಗ ಎಷ್ಟು ಎಲ್ಲಿಗೆ ಹೋಗ್ತೇವೆ ಅದು ಒಂದು ಸರ್ಕಲ್ ದೊಡ್ಡ ಕಮಿಟಿ ನಿಮ್ಮ ಜೊತೆ ಒಂದು ತೀರ್ಮಾನ ಮಾಡಿದ್ರೆ ಕಲಾವಿದರು ಏನು ಮಾಡ್ತಾರೆ, ಮೆರವಣಿಗೆ ಮುಗಿಸ್ಕೊಂಡು ಸ್ಟೇಜ್ ಸ್ಟೇಟ್ ಆಗಿ ಸ್ಟೇಜಿಗೆ ಬರ್ತಾರೆ. ಸ್ಟೇಜಿಗೆ ಬಂದು ಒಂದ್ಸರಿ ಸಿ ಎಮ್ ಅವರು ಗೆಸ್ಟ್ಗಳು ಸ್ಟೇಜ್ಗೆ ಹತ್ತಿದ್ರೆ ಅಲ್ಲಿ ನಮ್ಮ ಕಲಾವಿದರಿಗೆ ರೆಸ್ಟ್ ಸಿಗ್ತದೆ. ಇದು ನನ್ನ ಸಜೆಷನ್. ಈಗ ಮೊನ್ನೆ ಕೂಡ ನಾವು ಮೊದಲ ಮೀಟಿಂಗಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದು, ಒಂದು ಮೆರವಣಿಗೆ ಆಗಲಿ, ನಮ್ಮೆಲ್ಲ ಕಲಾವಿದರು, ಅದು ಕೂಡ ನಮ್ಮ ದಲಿತರ ಎಲ್ಲ ಕಲೆಗಳು, ಆ ಕಲಾವಿದರ ಮುಖಂಡರು ಅವರೆಲ್ಲರೂ ಮುನ್ನೆಲೆಗೆ ಬರಬೇಕು ಅನ್ನೋ ಉದ್ದೇಶ ಇದರಲ್ಲಿ ಅಡಕವಾಗಿದೆ. ಯಾಕಂದ್ರೆ ನಾವು ಬೇರೆ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರ್ಕೊಂಡು ಮಾಡ್ತೀವಿ, ಇದು ಹಂಗಲ್ಲ.
ಈಗ ನೀವು.